ಗೋಧಿ ಮೀಡಿಯಾವನ್ನ ಬಯಲು ಮಾಡಿದ ವಿದೇಶಿ ಮೀಡಿಯಾ, ಆಪರೇಷನ್ ಸಿಂಧೂರ ವರ್ಸಸ್ ಗೋಧಿ ಮೀಡಿಯಾ. ಎರಡೂ ಅಣ್ವಸ್ತ್ರ ರಾಷ್ಟ್ರಗಳಾಗಿರೋ ಕಾರಣ ಭಾರಿ ಅನಾಹುತ ಆಗಬಹುದು ಅಂತ ವಿಶ್ವದ ಹಲವು ಮಾಧ್ಯಮಗಳು ಆತಂಕ ವ್ಯಕ್ತಪಡಿಸಿದ್ವು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕಾಶ್ಮೀರದ ಪೆಹಲ್ಗಾಮ್ ಉಗ್ರರ ದಾಳಿಗೆ ಪ್ರತಿಯಾಗಿ ಭಾರತ ನಡೆಸಿದಂಥ ಆಪರೇಷನ್ ಸಿಂಧೂರದ ನಂತರ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಮಿಲಿಟರಿ ಸಂಘರ್ಷ ಉಂಟಾಗಿ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿತ್ತು. 4 ದಿನ ಎರಡೂ ದೇಶಗಳಲ್ಲಿ ವಿವಿಧ ಕಡೆ ಹಾನಿಯ ಜೊತೆಗೆ ಅಪಾರ ಸಾವು ನೋವುಗಳು ಸಂಭವಿಸಿತ್ತು. ಭಾರತದಲ್ಲಿ ರಕ್ಷಣಾ ಸಚಿವರು, ಸೇನಾ ಮುಖ್ಯಸ್ಥರು ಸೇರಿದಂತೆ ಪ್ರಮುಖರು ಈ ಬಗ್ಗೆ ಪ್ರಕಟಣೆಯನ್ನು ನೀಡಿ ಕಾರ್ಯಾಚರಣೆ ಹಾಗೂ ದಾಳಿಯಲ್ಲಿ 100ಕ್ಕೂ ಹೆಚ್ಚು ಉಗ್ರರು ಹಾಗೂ ಮಿಲಿಟರಿ ನೆಲೆಗಳನ್ನು ನಾಶಪಡಿಸಿರೋದಾಗಿ ದೃಶ್ಯ ಹಾಗೂ ಸ್ಯಾಟಲೈಟ್ ಚಿತ್ರಗಳ ದಾಖಲೆಗಳನ್ನು ನೀಡಿದರು. ಪಾಕ್ ಕೂಡ ತಾನು ಭಾರತದ ಸೈನಿಕರನ್ನ ಕೊಂದಿರೋದಾಗಿ, ಜೊತೆಗೆ ವಾಯು ನೆಲೆಗಳನ್ನು ಸ್ಫೋಟಿಸಿರೋದಾಗಿ ಹೇಳಿತ್ತು. ಎರಡೂ ಅಣ್ವಸ್ತ್ರ ರಾಷ್ಟ್ರಗಳಾಗಿರೋ ಕಾರಣ ಭಾರೀ ಅನಾಹುತ ಆಗಬಹುದು ಅಂತ ವಿಶ್ವದ ಹಲವು ಮಾಧ್ಯಮಗಳು ಆತಂಕ ವ್ಯಕ್ತಪಡಿಸಿದ್ವು. ಈ ಸಂದರ್ಭದಲ್ಲಿ ಉಭಯ ದೇಶಗಳ ಕದನವನ್ನ ತಮ್ಮದೇ ರೀತಿಯಲ್ಲಿ ವರದಿ ವ್ಯಾಖ್ಯಾನ ಮಾಡಿದ್ವು. ಎರಡೂ ದೇಶಗಳ ಹಾನಿ ಬಗ್ಗೆ ಪ್ರಸ್ತಾಪಿಸಿದ್ದ ನ್ಯೂಯಾರ್ಕ್ ಟೈಮ್ಸ್, ಹೌದು, ಅಮೆರಿಕದ ಪ್ರಮುಖ ಪತ್ರಿಕೆ the New York times ಉಭಯ ದೇಶಗಳ ಮಿಲಿಟರಿ ಸಂಘರ್ಷದ ಬಗ್ಗೆ ವಿಶೇಷ ಲೇಖನವನ್ನು ಪ್ರಕಟಿಸಿತು. ಉಪಗ್ರಹ ತೆಗೆದಂತ ಹೆಚ್ಚು ಗುಣಮಟ್ಟ ಇರುವಂತಹ ಭಾವಚಿತ್ರಗಳನ್ನ ತನ್ನ ವಿಶ್ಲೇಷಣೆಗೆ ಬಳಸಿಕೊಂಡಿತ್ತು. ಭಾರತ ನಡೆಸಿರುವ ದಾಳಿಯಲ್ಲಿ ಪಾಕಿಸ್ತಾನದ ಪ್ರಮುಖ ವಾಯುನೆಲೆಗಳಿಗೆ ಹಾನಿಯಾಗಿದೆ ಅಂತ ಹೇಳಿರೋದ್ರ ಜೊತೆಗೆ ಭಾರತದ ಎರಡೂ ಯುದ್ಧ ವಿಮಾನಗಳು ಪತನಗೊಂಡಿರೋ ಬಗ್ಗೆ ಕೂಡ ಪ್ರಸ್ತಾಪಿಸಿತು. ಸಂಘರ್ಷಕ್ಕೆ ಎರಡೂ ರಾಷ್ಟ್ರಗಳ ಡ್ರೋನ್ ಮತ್ತು ಕ್ಷಿಪಣಿಗಳನ್ನ ಬಳಸಿದ್ವು. ತಮ್ಮ ವಾಯುಪಡೆ ಸಾಮರ್ಥ್ಯವನ್ನ ಪಣಕ್ಕಿಟ್ಟು ವಿರೋಧಿ ರಾಷ್ಟ್ರದ ವಾಯುನೆಲೆಗಳನ್ನ ಗುರಿ ಮಾಡಿ ದಾಳಿ ನಡೆಸಿದ್ವು. ಅತ್ಯಾಧುನಿಕ ತಾಂತ್ರಿಕತೆಯ ನೆರವಿನಿಂದ ವಾಯುನೆಲೆ ಮತ್ತು ಸೇನಾ ನೆಲೆಗಳನ್ನಷ್ಟೇ ಗುರಿಯಾಗಿಸಿ ದಾಳಿ ಮಾಡಿದ್ವು. ಈ ವಿರೋಧಿ ರಾಷ್ಟ್ರದಲ್ಲಿ ಭಾರೀ ಹಾನಿಯಾಗಿದೆ ಅಂತ ಎರಡೂ ರಾಷ್ಟ್ರಗಳು ಪ್ರತಿಪಾದಿಸಿತು. ಉಪಗ್ರಹದಿಂದ ತೆಗೆದ ಚಿತ್ರಗಳನ್ನ ಬಳಸಿ ಹಾನಿಯ ಪ್ರಮಾಣವನ್ನ ಪತ್ರಿಕೆ ಅಂದಾಜಿಸಿತು. ಹಲವು ಕಡೆ ದಾಳಿಗಳು ಸಂಭವಿಸಿದ್ರು ಅಂಥ ದೊಡ್ಡ ದಾಳಿಯನ್ನು ಸಂಭವಿಸಿಲ್ಲ ಅಂತ ವರದಿಯಲ್ಲಿ ಹೇಳಿತ್ತು. ಸಂಯಮ ಮಾತುಕತೆಗೆ ಒತ್ತು ನೀಡಿದ್ದ ಅಲ್ ಜಜೀರಾ ನಿರ್ಭೀತಿಯಿಂದ ವರದಿ ಮಾಡುವ ಮತ್ತೊಂದು ಅಂತಾರಾಷ್ಟ್ರೀಯ ಅಲ್ ಜಜೀರಾ ಉಭಯ ದೇಶಗಳಿಗೆ ಸಂಯಮ ವಹಿಸುವಂತೆ ಮತ್ತು ಶಾಂತಿ ಕಾಪಾಡೋಕೆ ಮುಂದಾಗುವಂತೆ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಕರೆ ಕೊಟ್ಟಿತ್ತು. ಅಲ್ ಜಜೀರಾದ ವರದಿ ತಟಸ್ಥ ದೃಷ್ಟಿಕೋನವನ್ನ ಕಾಯ್ದುಕೊಳ್ಳೋಕೆ ಪ್ರಯತ್ನಿಸಿದೆ. ಆದರೆ ಉಭಯ ದೇಶಗಳ ಆರೋಪಗಳು ಮತ್ತು ಪ್ರತಿದಾಳಿಗಳನ್ನ ಸಮಾನವಾಗಿ ಪ್ರಸ್ತುತಪಡಿಸಿದೆ. ಜಜೀರಾ ನೀಡಿದ ವರದಿ ವ್ಯಾಖ್ಯಾನಗಳು ಭಾರತದ ಕಾರ್ಯಾಚರಣೆಯನ್ನ ಭಯೋತ್ಪಾದನೆಯ ವಿರುದ್ಧದ ಹೋರಾಟವಾಗಿ ಚಿತ್ರಿಸಿದ್ರೆ ಇದರಲ್ಲಿ ಪಾಕಿಸ್ತಾನದ ದೃಷ್ಟಿಕೋನವನ್ನು ಸಹ ಒಳಗೊಂಡಿತ್ತು. ಜೊತೆಗೆ ಅಂತಾರಾಷ್ಟ್ರೀಯ ಸಮುದಾಯದಿಂದ ಸಂಯಮದ ಕರೆಯನ್ನ ಕೇಳಬೇಕು ಅಂತ ಒತ್ತಿ ಹೇಳೋ ಮೂಲಕ ರಾಜತಾಂತ್ರಿಕ ಪರಿಹಾರಕ್ಕೆ ಒತ್ತು ನೀಡಿತ್ತು. ಇದಲ್ಲದೆ ಅಲ್ ಜಜೀರಾದ ವರದಿಗಳು ಉಭಯ ದೇಶಗಳ ಆರೋಪಗಳು, ಸೈನಿಕ ಕಾರ್ಯಾಚರಣೆಗಳು ಮತ್ತು ಅಂತಾರಾಷ್ಟ್ರೀಯ ಒತ್ತಡಗಳ ಬಗ್ಗೆ ಕೂಡ ಹೇಳಿತ್ತು. ಭಾರತದ ಆಪರೇಷನ್ ಸಿಂಧೂರ್ ಮತ್ತು ಪಾಕಿಸ್ತಾನದ ಪ್ರತಿದಾಳಿಗಳನ್ನು ಒಳಗೊಂಡಂತೆ ಘಟನೆಗಳನ್ನು ಸಹ ದಾಖಲಿಸಿತ್ತು. ಸೊ ಒಟ್ಟಾರೆ ಈ ಮಾಧ್ಯಮದ ವರದಿಗಳು ಯಾವುದೋ ಒಂದು ದೇಶದ ಪರವಾಗಿ ಸ್ಪಷ್ಟವಾಗಿ ಒಲವನ್ನು ತೋರದೆ ಸಂಯಮ ಮತ್ತು ಮಾತುಕತೆಗೆ ಹೆಚ್ಚು ಪ್ರಾಧಾನ್ಯ ಕೊಟ್ಟಿತ್ತು. ಭವಿಷ್ಯದ ಅಪಾಯಗಳ ಬಗ್ಗೆ BBC ವರದಿ. ಹೌದು, ಅಂತಾರಾಷ್ಟ್ರೀಯ ಮಟ್ಟದ ಮಾಧ್ಯಮ BBC ಕೂಡ ಭಾರತ ಪಾಕಿಸ್ತಾನ್ ಸಂಘರ್ಷವನ್ನ ಮುಖ್ಯ ಚರ್ಚಾ ವಿಷಯವನ್ನಾಗಿ ದಾಖಲಿಸಿತು. ಇದರ ಜೊತೆಗೆ ಕಾಶ್ಮೀರ ಕೇಂದ್ರಿತ ದ್ವೇಷ, ರಾಜಕೀಯ ಒತ್ತಡಗಳು ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಮಧ್ಯಸ್ಥಿಕೆಯ ಅಗತ್ಯತೆ ಬಗ್ಗೆ ವರದಿ ಮಾಡಿತು. ಸೊ ಬಿಬಿಸಿ ವಾಹಿನಿಯ ಹಲವು ವರದಿಗಳು ಭಾರತ ಪಾಕ್ ಯುದ್ಧದ ನಂತರದ ಪರಿಣಾಮವನ್ನ ಮತ್ತು ಭವಿಷ್ಯದ ಅಪಾಯಗಳನ್ನು ವಿವರಿಸಿತ್ತು. ಕೆಲವು ವಿಮರ್ಶಕರು ಮುಂದೆ ಎದುರಾಗುವ ಅಪಾಯವನ್ನ ಮನಗಂಡು ಎರಡೂ ದೇಶದ ನಾಯಕರು ಕದನವನ್ನ ಬಿಟ್ಟು ಶಾಂತಿ ಸ್ಥಾಪನೆಗೆ ಮುಂದಾಗಬೇಕು ಅಂತ ಹೇಳಿದ್ರೆ, ಇನ್ನು ಕೆಲವರು ಭಾರತ ಹಾಗೂ ಪಾಕ್ ಪರವಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಪೆಹಲ್ಗಾಮ್ ದಾಳಿ ನಡೆದಾಗ ಅಮೆರಿಕದ ಪ್ರಮುಖ ಮಾಧ್ಯಮವಾದ ನ್ಯೂಯಾರ್ಕ್ ಟೈಮ್ಸ್ ಬಂಡುಕೋರರು ಹಾಗೂ ಬಂದೂಕುದಾರಿಗಳ ದಾಳಿ ಅಂತ ಬಣ್ಣಿಸಿತ್ತು. ಈ ಹಿನ್ನೆಲೆಯಲ್ಲಿ ದಾಳಿಯ ಗಾಂಭೀರ್ಯತೆಯನ್ನ ದುರ್ಬಲಗೊಳಿಸಲಾಗಿದೆ ಅಂತ ಅಮೆರಿಕ ಸೆನೆಟ್ ಹಾಗೂ ವಿದೇಶಾಂಗ ವ್ಯವಹಾರಗಳ ಸದನ ಸಮಿತಿ ನ್ಯೂಯಾರ್ಕ್ ಟೈಮ್ಸ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿತ್ತು. ಬಿಬಿಸಿ ಕೂಡ ಪೆಹಲ್ಗಾಮ್ ಉಗ್ರರ ದಾಳಿಯನ್ನ ಬಂಡುಕೋರರ ದಾಳಿ ಅಂತ ಉಲ್ಲೇಖಿಸಿ ಕಾಶ್ಮೀರದ ದಾಳಿಯ ಹಿನ್ನೆಲೆಯಲ್ಲಿ ಪಾಕಿಸ್ತಾನ ಭಾರತೀಯರ ವೀಸಾಗಳನ್ನ ಅಮಾನತುಗೊಳಿಸಿದೆ ಅಂತ ವರದಿಯನ್ನು ದಾಖಲಿಸಿತ್ತು. ಅಷ್ಟೇ ಅಲ್ಲ, ಭಾರತ ಕೈಗೊಂಡಿರುವ ಕ್ರಮಗಳಿಗೆ ಪ್ರತಿಯಾಗಿ ಪಾಕಿಸ್ತಾನ್ ಸಹ ಮುಯಿಗೆ ಮುಯಿ ಅಂತ ಕ್ರಮಗಳನ್ನ ಕೈಗೊಂಡಿದೆ ಅಂತ ವರದಿ ಮಾಡಿತ್ತು. ಸೊ ಈ ವರದಿಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದಂಥ ಕೇಂದ್ರ ಸರ್ಕಾರ ಬಿಬಿಸಿಯ ಭಾರತದ ಮುಖ್ಯಸ್ಥರಾದ ಜಾಕಿ ಮಾರ್ಟಿನ್ ಅವರಿಗೆ ಪತ್ರ ಬರೆದು ಬಿಬಿಸಿಯ ಮುಂದಿನ ವರದಿಗಳ ಮೇಲೆ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ನಿಗಾ ವಹಿಸಲಿದೆ ಅಂತ ಎಚ್ಚರಿಸಿತ್ತು. ಸೊ ಯುದ್ಧದ ಅಪಾಯಗಳ ಬಗ್ಗೆ ವಿದೇಶಿ ಮಾಧ್ಯಮಗಳಿಗಿದ್ದಂಥ ಕಾಳಜಿ ಭಾರತೀಯ ಮಾಧ್ಯಮಗಳಿಗೆ ಇರಲಿಲ್ಲ. ಬಹುತೇಕ ಸುದ್ದಿ ಮಾಧ್ಯಮಗಳು ಯುದ್ಧದಾಹ, ಸುಳ್ಳು ಸುದ್ದಿ, ಪ್ರಧಾನಿ Narendra Modi ಹಾಗೂ ಕೇಂದ್ರ ಸರ್ಕಾರವನ್ನ ಹೇಗೆ ಓಲೈಸೋದು ಸೇರಿದಂತೆ ಇವುಗಳನ್ನೇ ಮಾಡಿತ್ತು. ಯುದ್ಧದ ನಂತರ ಆಗುವಂಥ ಅನಾಹುತಗಳ ಬಗ್ಗೆ ಯಾವ ಚಾನೆಲ್ಗಳಲ್ಲೂ ವಿಶೇಷ ವರದಿಯಲ್ಲ, ಸಣ್ಣ ವರದಿಯನ್ನು ಸಹ ಮಾಡಿಲ್ಲ. ನುಗ್ಗಿ ಹೊಡಿರಿ ಅಂತಾನೆ ಸಾರ್ತಾ ಇದ್ವು. ಎರಡು ಅಣ್ವಸ್ತ್ರ ರಾಷ್ಟ್ರಗಳು ತುರ್ತು ನಿರ್ಧಾರ ತೆಗೆದುಕೊಂಡ್ರೆ ಕೋಟ್ಯಾಂತರ ಮಂದಿ ಪ್ರಾಣ ಕಳ್ಕೊಳ್ಬೇಕಾಗಿತ್ತು. ಉಭಯ ದೇಶಗಳು ಇತಿಹಾಸ ಪುಟ ಸೇರುವ ಸಂಭವವಿತ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.